ಬಹಳ ಕುತೂಹಲ ಕೆರಳಿಸಿದ್ದ ತುಮುಲ್ ಚುನಾವಣೆ ಭರ್ಜರಿ ಗೆಲುವು ಸಾಧಿಸಿದ ಶಿರಾ ತಾಲೂಕಿನ ಹಾಲಿನ ಡೈರಿ ಅಭಿವೃದ್ಧಿ ಹರಿಕಾರ ಎಸ್ಆರ್ ಗೌಡ. ಹಲವು ಕಾರಣಗಳಿಂದ ಕೋರ್ಟ್ ಮೆಟ್ಟಿಲೇರಿದ್ದ ಈ ಚುನಾವಣೆಯ ಫಲಿತಾಂಶ ಇಂದು ಪ್ರಕಟಣೆಗೊಂಡಿದೆ. 3 ತಿಂಗಳ ನಂತರ ಇಂದು ಫಲಿತಾಂಶ ಪ್ರಕಟಣೆಗೊಂಡಿದ್ದು, ಶಿರಾ ತಾಲೂಕಿನಿಂದ ತುಮುಲ್ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸಿದ ಎಸ್ಆರ್ ಗೌಡ ಪ್ರತಿಸ್ಪರ್ಧಿ ಸಿಆರ್ ಉಮೇಶ್ ವಿರುದ್ಧ 55 ಮತಗಳ ಬಹುಮತ ಪಡೆದು ಜಯಭೇರಿ ಬಾರಿಸಿದ್ದಾರೆ. ನೂರಾರು ಎಸ್ಆರ್ ಗೌಡ ಅಭಿಮಾನಿಗಳಿಂದ ಸಡಗರ ಸಂಭ್ರಮಾಚರಣೆ. ಬಹುಮತ ಪಡೆದು ಭರ್ಜರಿ ಜಯ ಸಾಧಿಸಿದ ನೂತನ ತುಮೂಲ್ ನಿರ್ದೇಶಕರಾದ ಎಸ್ಆರ್ ಗೌಡ ಅವರಿಗೆ ಶುಭ ಕೋರಿದ ಶಿರಾ ತಾಲೂಕು ಎಸ್ಆರ್ ಗೌಡ ಅಭಿಮಾನಿ ಬಳಗದವರು.
ಅಭೂತಪೂರ್ವವಾದಂತಹ ಗೆಲುವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಒಂದು ಗೆಲುವಿಗೆ ಅವ್ರ ಹಿಂದೆ ಮಾಡಿದಂಥ ಅನೇಕ ಜನಪರ ಕೆಲಸ ಕಾರ್ಯಗಳು ಇವತ್ತು ಈ ಗೆಲುವಿಗೆ ಕಾರಣವಾಗಿದೆ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ಹೈನುದ್ಯಮಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ಈ ಹಿಂದೆ ಯಾವ ರೀತಿ ಶ್ರಮ ವಹಿಸಿ ಕೆಲಸ ಮಾಡಿದ್ರು ಅದೆರಡರಷ್ಟು ಶ್ರಮ ವಹಿಸಿ ಕೆಲಸ ಮಾಡ್ತಾರೆ ಅಂತ ನನಗಾದ್ರೂ ತುಂಬಾ ಆತ್ಮವಿಶ್ವಾಸ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷಕ್ಕೆ ಒಂದು ಆಧಾರ ಸ್ತಂಭವಾಗಿದ್ದಾರೆ. ಈ ಚುನಾವಣೆ ಗೆದ್ದಿರೋ ಮುಖಾಂತರ ನಾವು ಜೆಡಿಎಸ್ ಪಕ್ಷವನ್ನು ತಳಮಟ್ಟದಿಂದ ಕಟ್ಟೋದಕ್ಕೂ ಸಹ ಒಂದು ನಮಗೆ ಶಕ್ತಿ ಬಂದಿದೆ. ಹಾಗಾಗಿ ಮತ್ತೊಮ್ಮೆ ನಮ್ಮ ಎಸ್ ಆರ್ ಗೌಡರಿಗೆ ಮತ್ತು ಅವರ ಎಲ್ಲ ಟೀಮಿಗೂ ಅಭಿನಂದನೆ ಸಲ್ಲಿಸಿ, ಈ ಜಯ ಮುಂದಿನ ದಿನಗಳಲ್ಲಿ ಶಿರಾ ತಾಲೂಕಿನ ಜೆಡಿಎಸ್ನ ಅಭೂತಪೂರ್ವ ಜಯಕ್ಕೆ ಕಾರಣ ಆಗಲಿ ಅಂತ ನನಗೆ ಇಲ್ಲಿ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ನಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತೊಮ್ಮೆ ಈ ಡೈರಿಯಲ್ಲಿ ಮತದಾನ ಮಾಡಿದಂತ ಎಲ್ಲ ಮತದಾನ ಪ್ರಭುಗಳಿಗೂ ನಮ್ಮ ಪಕ್ಷದ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ನಾನು ವೈಯಕ್ತಿಕವಾಗಿ ಸಹ ಅವ್ರಿಗೆಲ್ಲರೂ ಕೃತಜ್ಞತನಾಗಿರ್ತೇನೆ ಅಂತ ಹೇಳ್ತೀನಿ.
ಜಿಲ್ಲೆ ಗೊತ್ತಿತ್ತು ಅವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ. ಬಹುಶಃ ನಾನಾದ್ರೂ ಅನೇಕ ಸಾರಿ ನಗ್ನಗ್ತಾ ಹೇಳ್ತಾ ಇದ್ದೆ, ಇಲ್ಲ ಅವ್ರು 25, 26, 40 ಏನಾದ್ರು ಕಂಡ್ರೆ ಬಹುಶಃ ಈ ಜಿಲ್ಲೆ ಲೀಡರ್ ಆಗ್ತಾರೆ ಅಂತ ಹೇಳಿದ್ದೆ ಸನ್ಮಾನ್ಯ ಸಿ ಆರ್ ಉಮೇಶ್ ಅವರು. 40 ತಗೊಳ್ಳಿಲ್ಲ, ಅವ್ರು ಶಿರಾಕ್ಕೂ ಲೀಡರ್ ಅಲ್ಲ, ಈ ಜಿಲ್ಲೆಗೂ ಲೀಡರ್ ಅಲ್ಲ ಅನ್ನೋದನ್ನ ಬಹುಶಃ ಶಿರಾ ತಾಲೂಕು ಬಹುಶಃ ಸತ್ಯಪ್ರಕಾಶ್ ಅವರು, ಉಗ್ರಪ್ಪನವರು, ಕಾಣದ ಕೈಗಳು ಅನೇಕ ಜನ ಎಸ್ ಆರ್ ಗೌಡ್ರ ಜೊತೆಗೆ ಅವರವ್ರ ಚುನಾವಣೆ ಮತ್ತೆ ಅವ್ರು ರಿಸಿಪ್ಟ್ ತಗೊಂತಾರೆ ಇಲ್ಲ ಗೊತ್ತಿಲ್ಲ, ಆ ರೀತಿನಲ್ಲಿ ಚುನಾವಣೆಯನ್ನು ಮಾಡಿ ಬಹುಶಃ ಈ ತಾಲೂಕಿನ ಜನತಾದಳದ ಗೌರವವನ್ನ, ಆತ್ಮ ಗೌರವವನ್ನ ಎತ್ತಿ ಹಿಡಿದಿದ್ದಾರೆ ಅಂದ್ರೆ ಖಂಡಿತ ಅದು ತಪ್ಪಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಈಗಾಗಲೇ ಮಾಧ್ಯಮದ ಗೋಷ್ಠಿಯಲ್ಲಿ ಮಾತಾಡುವಾಗ ಪ್ರಸ್ತಾಪ ಮಾಡಿದ್ದೆ, ಬಹುಶಃ ಈ ಚುನಾವಣೆಯ ಗೆಲುವು ಅದು ಎಸ್ ಆರ್ ಗೌಡ್ರು ಗೆಲುವಲ್ಲ, ಮತ್ತೆ ಎಸ್ ಆರ್ ಗೌಡ್ರು ಗೆಲುವು ಈ ಪಕ್ಷದ ಗೆಲುವಾಗಬೇಕು, ಅದು ಈ ಮುಂದಿನ ಎಲ್ಲ ಚುನಾವಣೆಗಳ ದಿಕ್ಸೂಚಿ ಆಗ್ಬೇಕು ಅನ್ನುವಂತ ಒಂದು ವಿನಂತಿಯನ್ನ ಎಲ್ಲ ಪಕ್ಷದ ಮುಖಂಡರುಗಳಿಗೆ ಮನವಿ ಮಾಡಿದ್ದ ನಾನು ಬಹುಶಃ ನಾನು ಮತ್ತೊಮ್ಮೆ ಇಷ್ಟಪಡ್ತೇನೆ. ಬಹುಶಃ ಮುಂದಿನ ದಿನಗಳಲ್ಲಿ ಎಸ್.ಆರ್. ಗೌಡರು ಮತ್ತೆ ಎಲ್ಲರನ್ನ ವಿಶ್ವಾಸ ತಗೊಳ್ಳೋದ್ರ ಮೂಲಕ ಶಿರಾ ತಾಲೂಕಿನಲ್ಲಿ ಜನತಾದಳವನ್ನು ಮತ್ತಷ್ಟು ಸದೃಢ ಆಗ್ಲಿಕ್ಕೆ ದಿವಂಗತ ಸತ್ಯನಾರಾಯಣ ಸಾಹೇಬರು ಹಾಕೊಟ್ಟಂತ ದಾರಿನಲ್ಲಿ ನಾವೆಲ್ಲ ಸಾಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ವಿನಂತಿಯನ್ನ ಮಾಡ್ತೇನೆ.
ಎಚ್.ಡಿ. ಕುಮಾರನಿಗೆ, ಸತ್ಯನಾರಾಯಣಗೆ,
ಇವತ್ತು ಎಸ್.ಆರ್. ಗೌಡರು ಜಯವನ್ನು ಸಾಧಿಸಿದ್ದಾರೆ.
ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳೇ ಹಾಗೂ ಕೇಂದ್ರ ಬಿಂದುವಾದಂಥ ಚುನಾವಣೆ ಈಗ ತಾನೇ ಘೋಷಣೆ ಆದಂಥ ಸನ್ಮಾನ್ಯ ಆತ್ಮೀಯ ಸ್ನೇಹಿತರಾದ ಎಸ್.ಆರ್. ಗೌಡ್ರೆ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಕಾರ್ಯಕರ್ತರೇ ಹಾಗೂ ಎಲ್ಲ ಸಂಘದ ಅಧ್ಯಕ್ಷರುಗಳೇ ಹಾಗೂ ಸೆಕ್ರೆಟರಿಗಳೇ ಹಾಗೂ ಎಲ್ಲ ವೋಟರ್ಸ್ಗಳೇ, ಎಲ್ಲ ಪಕ್ಷದ ಮುಖಂಡರುಗಳೇ, ಇವತ್ತು ನಮ್ಮ ರಂಗಶಮಣ್ಣ ಹೇಳ್ದಂಗೆ ಏನು ನಮ್ಮ ನಿರೀಕ್ಷೆ ಏನಿತ್ತು, ನಾವು 25 ದಾಟಲ್ಲ, ನಾವು 60 ಓಟ್ ಮೇಲೆ ನಾವು ಲೀಡ್ ಇರ್ತೀವಿ ಅಂತ ಏನು ನಾವು ಅರ್ಜಿ ಹಾಕಿದಾಗ ನಾವೇನು ಮಾತಾಡಿದ್ರು, ಅದೇ ತರ ಫಲಿತಾಂಶನೂ ಸಹ ಯಾರೇ ಯಾವುದೇ ಅಮಿಷಕ್ಕೂ ಒಳಗಾಗದೆ ಇವತ್ತು ನಮ್ಮ ಪಕ್ಷದ ಮುಖಂಡರಂತ ಎಸ್.ಆರ್. ಗೌಡರಿಗೆ ಅದ್ಭುತವಾಗಿ ಇವತ್ತು ಹೆಚ್ಚಿನದಾಗಿ ಮತ ಕೊಟ್ಟಿದ್ದಾರೆ. ಆ ಹೆಚ್ಚಿನದಾಗಿ ಅವ್ರಿಗೆಲ್ಲರಿಗೂ ನಾನು ಮೊದಲನೇದಾಗಿ ಕೃತಜ್ಞತೆ ಸಲ್ಲಿಸ್ತೇನೆ ನಮ್ಮ ಮತದಾರ ಬಂಧುಗಳಿಗೆ. ಈಗಾದ್ರೂ ಹೇಳೋದಷ್ಟೇ, ಇವತ್ತು ನಮಗೆ ಶಕ್ತಿ ಬಂದಿದೆ. ಇವತ್ತು ಶಿರಾ ತಾಲೂಕಲ್ಲಿ ಜೆಡಿಎಸ್ಗೆ ಒಂದು ಶಕ್ತಿ ಬಂದಿದೆ. ಇವತ್ತು ಇಡೀ ಜಿಲ್ಲೆಯಲ್ಲಿ ನಾನು ಒಂದು ಭಾಷಣದಲ್ಲಿ ಹೇಳಿದ್ದೆ, ಇಡೀ ಜಿಲ್ಲೆಯಲ್ಲಿ ಎಲ್ಲೂ ಹೆಚ್ಚಿನದಾಗಿ ಶಿರಾ ತಾಲೂಕಲ್ಲಿ ನಾವು ಓಟ್ ಕೊಡ್ತೇವೆ ಅಂತ ನಾವು ಒಂದು ಭಾಷಣದಲ್ಲಿ ಹೇಳಿದ್ವಿ ನಾವು. ಅದರಂತನೂ ಸಹ ನಿರೀಕ್ಷೆಗೂ ಮೀರಿ ಕೊಟ್ಟಿದ್ದಾರೆ. ಆ ದೆಸೆಯಿಂದ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಸರ್ತಿ ನಾವು ಮುಂದೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಯನ್ನು ನಾವೆಲ್ಲ ಎದುರಿಸೋಣ, ಜೆಡಿಎಸ್ನ ಬಲಪಡಿಸೋಣ. ಮತ್ತೆ ಮತ್ತೆ ಎಲ್ಲರೂ ಶಕ್ತಿ ಮೀರಿ ಮುಂದೆ ಸಹ ಎಸ್.ಆರ್. ಗೌಡರು ಸಹ ಏನು ಇವತ್ತು ಹಾಲು ಒಕ್ಕೂಟದ ಹೆಚ್ಚಿನದಾಗಿ ಶಿರಾ ತಾಲೂಕಿಗೆ ಅನುದಾನ ತಂದು ನಮ್ಮ ಏನು ಇವತ್ತು ಬಡ ಕಾರ್ಮಿಕರು, ಬಡ ರೈತರು ಏನಿದ್ದಾರೆ ಅವ್ರಿಗೆ ಹೆಚ್ಚಿನದಾಗಿ ಶಕ್ತಿ ಕೊಡ್ಲಿ, ಅವ್ರು ಆರ್ಥಿಕವಾಗಿ ತುಂಬಲಿ ಅಂತ ನಾನಾದ್ರೂ ಹೇಳ್ತಾ ನನ್ನ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲ ಪಕ್ಷದ ಮುಖಂಡರುಗಳಿಗೂ ಆಗ ನಿರ್ದೇಶಕ ಎಲ್ಲ ನಮ್ಮ ಡೈರಿ ಎಲ್ಲ ಅಧ್ಯಕ್ಷಗಳಿಗೂ ಕಾರ್ಯದರ್ಶಿಗಳಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಕರ್ನಾಟಕ.
ಮುಖೇಶ್ ಗೌಡ್ರಿಗೆ, ಮುಖೇಶ್ ಗೌಡ್ರಿಗೆ.
ಇರ್ತಕ್ಕಂಥ ನಮ್ಮ ಮುಖಂಡರಾಗಿರ್ತಕ್ಕಂಥ ಉಗ್ರೇಶ್ ಅವರೇ, ಮತ್ತೋರ ನಮ್ಮ ಮುಖಂಡರಾಗಿರ್ತಕ್ಕಂಥ ಸತ್ಯಪ್ರಕಾಶ್ ಅವರೇ, ಹಾಗೂ ಮತ್ತೋರ್ವ ಮುಖಂಡರಾಗಿರ್ತಕ್ಕಂಥ ನಮ್ಮ ರಕ್ಷಾಮನ್ ಅವರೇ, ಗಡ್ಡೆ ಚಂದ್ರಶೇಖರ್ ಅವರೇ, ರಂಗನಾಥ್ ಗೌಡ್ರೆ, ಮುತ್ತು ಗಣೇಶ್ ಅವರೇ, ನಮ್ಮ ಮಲ್ಲೇಗೌಡ್ರೆ, ಮೂರ್ತಿ ಮಾಸ್ಟ್ರೆ, ಕೃಷ್ಣಪ್ಪನವರೇ, ಕಾಕಣ್ಣವರೇ, ಬಹಳಷ್ಟು ನಮ್ಮ ಕುಮಾರ್ ಗೌಡರು, ಎಲ್ಲ ಇವತ್ತು ಮುಖಂಡರುಗಳು ಕೂಡ ಇವತ್ತು ಆಗಮಿಸಿದ್ದೀರಾ. ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಇವತ್ತು ನನಗೆ ಮತವನ್ನ ಹಾಕಿ ನನ್ನನ್ನ ಜಯಶೀಲನಾಗಿ ಮಾಡಿರ್ತಕ್ಕಂಥ ಎಲ್ಲ ಸಂಘದ ಅಧ್ಯಕ್ಷಗಳಿಗೆ ನಾನು ಈ ಮುಖಾಂತರ ಇವತ್ತು ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ.
ಯಾಕೆಂದ್ರೆ ಇವತ್ತು ಇಡೀ ತಾಲೂಕಲ್ಲಿ ಸುಮಾರು 84 ಮತಗಳ ಇಂದ ಇವತ್ತು ನನ್ನನ್ನು ಜಯಭೇರಿ ಗಳಿಸಿದ್ದೀರ. ಇವತ್ತು ಆಪೋಸಿಟ್ ನಮ್ಮ ಪ್ರತಿಸ್ಪರ್ಧಿಗೆ ಸುಮಾರು 55 ಮತಗಳ ಅಂತರದಿಂದ ನನ್ನನ್ನು ಜಯಶೀಲನನ್ನಾಗಿ ಮಾಡಿರ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿಯನ್ನ ಈ ಚುನಾವಣೆಯಲ್ಲಿ ನನ್ನ ಮೇಲೆ ಹೊರಿಸಿದ್ದೀರ. ನಿಜ ಕೂಡ ಈ ಸಂದರ್ಭದಲ್ಲಿ ಇವತ್ತು ನಾನು ಏನು ನಮ್ಮ ಎಲ್ಲ ಹಾಲು ಉತ್ಪಾದಕ ಸಹಕಾರ ಬಂಧುಗಳಿಗೆ, ನಮ್ಮ ಅಧ್ಯಕ್ಷರುಗಳು ಮತ್ತು ಕಾರ್ಯದರ್ಶಿಗಳಿಗೆ ನಾನು ಈ ಮುಖಾಂತರ ಹೇಳ್ತಕ್ಕಂಥದ್ದು, ನಿಮ್ಮಗಳ ಎಲ್ಲ ಏನು ಈ ಒಂದು ಆಶೀರ್ವಾದವನ್ನ, ಈ ಒಂದು ಸಹಕಾರವನ್ನ ನಿಜ ಕೂಡ ಮುಂದಿನ ದಿನಗಳಲ್ಲಿ ಈ ಒಂದು ಕ್ಷೇತ್ರಕ್ಕೆ ಇನ್ನ ಹೆಚ್ಚಿನ ಒಂದು ರೀತಿ ಸೇವೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೀನಿ ಅಂತಲೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನಿಜ ಕೂಡ ಇದೇ ರೀತಿ ನಿಮ್ಮೆಲ್ಲರ ಸಹಕಾರ ಇವತ್ತು ನನ್ನ ಮೇಲೆ ಇರಲಿ. ಯಾವತ್ತೂ ಕೂಡ ನಿಮ್ ಜೊತೆಗಿದ್ದು ಈ ಒಂದು ಏನು ಹೈನುಗಾರಿಕಾ ಕ್ಷೇತ್ರವನ್ನ ಹೆಚ್ಚು ಬಲಪಡಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಮುಂದಿನ ದಿನದಲ್ಲಿ ಮಾಡೋಣ. ಯಾಕೆಂದ್ರೆ ಹೈನುಗಾರಿಕಾ ಕ್ಷೇತ್ರ ಒಂದು ಬಡವರ ಕ್ಷೇತ್ರ, ಒಂದು ಮಧ್ಯಮ ವರ್ಗದವರ ಒಂದು ಕ್ಷೇತ್ರ. ಎಲ್ಲಿ ಒಂದು ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ ಅಲ್ಲಿ ನಿಜ ಕೂಡ ಇವತ್ತು ನಮ್ಮ ತಾಲೂಕು ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗ್ತೈತೆ. ಆದ್ರಿಂದ ನಿಜಕ್ಕೂ ಕೂಡ ಈ ಒಂದು ಬಡವರಿಗೆ ಆರ್ಥಿಕವಾಗಿ ಒಂದು ರೀತಿ ಶಕ್ತಿಯನ್ನು ಕೊಡ್ತಕ್ಕಂಥ ಈ ಕ್ಷೇತ್ರವನ್ನ ಒಂದು ಮುಂದಿನ ದಿನಗಳಲ್ಲಿ ಬಲಪಡಿಸ್ತಕ್ಕಂಥ ಕೆಲಸವನ್ನು ಮಾಡೋಣ ಎಂಬ ಒಂದು ಅಭಿಪ್ರಾಯವನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಮತ್ತೊಮ್ಮೆ ನಿಮ್ಮೆಲ್ಲರ ಈ ಒಂದು ಸಹಕಾರಕ್ಕೆ ನಾನು ಅಭಿನಂದನೆ ತಿಳಿಸ್ತಾ, ಅದೇ ರೀತಿ ನನ್ನ ಪಕ್ಷದ ಮುಖಂಡರುಗಳು ಕೂಡ ನಿಜ ಕೂಡ ಹೆಚ್ಚಿನ ಸಹಕಾರವನ್ನ ಇವತ್ತು ನನಗೆ ಕೊಟ್ಟಿದ್ದೀರಾ. ನಿಮ್ಮೆಲ್ಲರ ಈ ಸಹಕಾರ ಇವತ್ತು ತಾಲೂಕಲ್ಲಿ ಒಂದು ರೀತಿ ಒಂದು ಒಳ್ಳೆಯ ಸಂಚಲನ ಮೂಡೋದಿಕ್ಕೆ, ಒಂದ್ ರೀತಿ ನಮ್ಮ ಪಕ್ಷವೂ ಕೂಡ ಸಂಘಟನೆ ಆಗೋದಕ್ಕೆ ಇವತ್ತು ಕಾರಣ ಆಗಿದೆ. ಅವೆಲ್ಲವೂ ಕೂಡ ನೀವುಗಳು ಇವತ್ತು ನಮಗೆ ರೂವಾರಿ ಆಗಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾನು ವಂದಿಸಿ, ಅದರಲ್ಲೂ ಕೂಡ ನನ್ನ ಮಹಿಳಾ ಏನು ಬಂಧುಗಳು ಹೆಚ್ಚಿನ ರೀತಿ ಇವತ್ತು ಸಹಕಾರವನ್ನು ಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ವಂದಿಸ್ತೀನಿ. ಯಾಕೆಂದ್ರೆ ಬಹಳಷ್ಟು ಜನ ನಮ್ಮ ಕಾರ್ಯದರ್ಶಿಗಳು ಇವತ್ತು ಮುಖಂಡರುಗಳು ಬಂದಿದ್ದೀರಾ. ಯಾವುದೇ ಆಮಿಷಗಳಿಗೆ ಒಳಗಾಗದಲೇ ರೀತಿಯಲ್ಲಿ ಇವತ್ತು ನೀವೆಲ್ಲರೂ ಶಕ್ತಿಯುತವಾಗಿ ಬಲವಾಗಿ ನಿಂತು ನನಗೆ ಮತವನ್ನು ಹಾಕಿದ್ದೀರಾ. ಇದು ಬಹಳ ಮುಖ್ಯ. ಇವತ್ತು ಆಮಿಷಗಳು ಇವತ್ತು ನನಗಿನ್ನ ಜಾಸ್ತಿ ಇವತ್ತು ಮಾಡಿರ್ತಕ್ಕಂಥ ಜನ ಇದ್ದಾರೆ. ಆದ್ರೂ ಕೂಡ ಅವೆಲ್ಲವನ್ನು ಬದಿಗೊತ್ತಿ ನನಗೆ ಇವತ್ತು ನೀವು ಮತದಾನ ಮಾಡಿರ್ತಕ್ಕಂಥದ್ದು ನಿಜ ಕೂಡ ನಿಮ್ಮ ಸೇವೆ ಮುಂದಿನ ದಿನದಲ್ಲಿ ಹೆಚ್ಚಿನ ರೀತಿಯಲ್ಲಿ ನಾನು ಮಾಡಬೇಕು ಎಂಬ ಒಂದು ಜವಾಬ್ದಾರಿಯನ್ನು ನನ್ನ ಮೇಲೆ ಹೊರಿಸಿದೆ ಎಂಬ ಒಂದು ಅಭಿಪ್ರಾಯನೂ ಕೂಡ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇಲ್ಲಿಗೆ ಸಾಕಷ್ಟು ಜನ ಇವತ್ತು ಆಗಮಿಸಿದ್ದೀರಾ. ನೀವೆಲ್ಲರೂ ಕೂಡ ಇವತ್ತು ತಾವು ಏನ್ ಮಾರ್ಗ ಮಧ್ಯೆ ಹೋಗ್ಬೇಕಾದ್ರೆ ಎಲ್ಲ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾನು ವಿನಂತಿ ಏನ್ ಮಾಡ್ತೀನಿ. ಎಲ್ಲರೂ ಕೂಡ ಊಟ ಮಾಡ್ದಲ್ಲಿ ಯಾರು ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ನಿಮ್ಮೆಲ್ರಿಗೂ ಒಂದ್ಸಿ ನಾನು ಮಾತನ್ನು.